ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಇಂಗ್ಲೀಷ್ ಕ್ಯಾಲೆಂಡರ್ನ ಹೊಸ ವರ್ಷದ ಶುಭಾಶಯಗಳು. ಇಂದು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಇಂದಿನ ನಮ್ಮ ಚರ್ಚೆಯ ವಿಷಯ ಬಣ್ಣಗಳು. ಬಣ್ಣಗಳು ವಾಸ್ತುವಿನಲ್ಲಿ ತುಂಬ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಮನೆ ಕಟ್ಟಿ ಮುಗಿದ ಆದ ಮೇಲೆ ಬಣ್ಣವನ್ನು ಹಚ್ಚಿಸುವಾಗ ತುಂಬ ನಾಜೂಕಿನಿಂದ ವಿಷಯಗಳನ್ನು ಅರಿತುಕೊಂಡು ಬಣ್ಣವನ್ನು ನೀವು ಹಚ್ಚಿಸಿದಲ್ಲಿ ನಿಮ್ಮ ಜೀವನದ ಪಥ ಬದಲಾವಣೆಯಾಗುತ್ತದೆ. ಅರಿವಿಲ್ಲದೆ ಕೆಂಪು ಬಣ್ಣದ ಅಥವಾ ಕೆಂಪು ಬಣ್ಣಕ್ಕೆ ಸಂಬಂಧಪಟ್ಟಂತಹ ಮಿಶ್ರಿತ ಕೆಂಪು ಬಣ್ಣಗಳು ಇದು ಜೀವನದಲ್ಲಿ ಉದ್ವೇಗತೆಯನ್ನು ಹೆಚ್ಚು ಮಾಡಿದರೆ, ಹಳದಿ ಬಣ್ಣ ಪ್ರೀತಿ, ಪ್ರೇಮ, ಆನಂದ ಹೆಚ್ಚು ಕೊಡುತ್ತದೆ. ಬಿಳಿ ಬಣ್ಣ ಅಭಿವೃದ್ಧಿಯನ್ನು ಕೊಟ್ಟರೆ ಕಪ್ಪು ಬಣ್ಣ ಅಂಧಕಾರದವರೆಗೆ ಎಳೆದುಕೊಂಡು ಹೋಗುತ್ತದೆ. ಹಾಗಾಗಿ ವಾಸ್ತುವಿನ ರೀತಿಯಲ್ಲಿ ಬಣ್ಣವನ್ನು ಯಾವ ರೀತಿ ಹಚ್ಚಿದರೆ, ಉಪಯೋಗಿಸಿದರೆ ಪ್ರತಿಫಲಗಳು ದೊರೆಯುತ್ತದೆ ಎನ್ನುವುದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಮನೆ ನಿರ್ಮಾಣವಾದ ಮೇಲೆ ಪೂರ್ತಿ ಬಿಳಿ ಬಣ್ಣದಲ್ಲೇ ನೀವು ಹಚ್ಚುತ್ತೀರಿ ಎನ್ನುವುದಾದಲ್ಲಿ ಅಲ್ಲಿ ಯಾವುದೇ ರೀತಿಯ ಅಭ್ಯಂತರವಿಲ್ಲ. ಪ್ರತಿಕ್ಷಣವೂ ಅದು ಅಭಿವೃದ್ಧಿಯನ್ನೇ ಕೊಡುತ್ತದೆ. ಅದರೊಂದಿಗೆ ಸ್ವಲ್ಪ ಪ್ರಮಾಣದಲ್ಲಿ ಬದಲಾವಣೆಗಳನ್ನು ಮಾಡುತ್ತಾ ಹೋಗುತ್ತೇವೆ ಎಂದಾವಾಗ ಮನೆಯಲ್ಲಿ ಉಪಯೋಗಿಸುವಂತಹ ಬಣ್ಣಗಳು ಅಷ್ಟು ಗಾಢವಾಗಿ ಇರಬಾರದು. ತಿಳಿ ತಿಳಿ ಕಲರಿನಲ್ಲಿ, ಅಂದರೆ ಕಡಿಮೆ ಬ್ರೈಟ್ನೆಸ್ಸನ್ನು ಹೊಂದಿರಬೇಕು, ತುಂಬ ತೀಕ್ಷ್ಣವಾಗಿ ಇರಬಾರದು ಎನ್ನುವುದು ಇದರ ಉದ್ದೇಶ. ಮನೆಯ ಮುಖ್ಯ ಮಲಗುವ ಕೋಣೆ, ಮಾಸ್ಟರ್ ಬೆಡ್ರೂಮ್ ಅಂತ ಏನು ಹೇಳ್ತೀವಿ, ಆ ಮಾಸ್ಟರ್ ಬೆಡ್ರೂಮಿಗೆ ತಿಳಿ ಹಳದಿ ಕಲರನ್ನು ಹಚ್ಚಿಕೊಳ್ಳುವುದರಿಂದ ಅಲ್ಲಿ ಪ್ರೀತಿ, ವಿಶ್ವಾಸ, ಅಭಿವೃದ್ಧಿ ಚೆನ್ನಾಗಿರುತ್ತದೆ. ಮಕ್ಕಳು ಮಲಗುವಂತಹ ಕೋಣೆಗೆ ತಿಳಿ ಹಸಿರು ಬಣ್ಣವನ್ನು ಹಚ್ಚುವುದರಿಂದ ಮಕ್ಕಳು ಪ್ರಾಮಾಣಿಕವಾಗಿರುತ್ತಾರೆ, ಶ್ರಮಪಟ್ಟು ದುಡಿಯುವುದನ್ನು ಕಲಿಯುತ್ತಾರೆ, ಶ್ರಮಪಟ್ಟು ಓದುವುದನ್ನು ಕಲಿಯುತ್ತಾರೆ. ಹಾಲ್ ಮತ್ತು ಡೈನಿಂಗ್ಗೆ ಐವರಿ ಕಲರ್ ಅಂದರೆ ಹಾಲಿನ ಬಣ್ಣ. ಈ ರೀತಿ ಉಪಯೋಗಿಸುವುದರಿಂದ ಅಲ್ಲಿ ಅಭಿವೃದ್ಧಿಯ ಸಂಕೇತವನ್ನು ಸೂಚನೆ ಮಾಡುತ್ತದೆ. ಅಡುಗೆ ಮನೆಯಲ್ಲಿ ಸ್ವಲ್ಪ ಬಿಸಿಯ ವಾತಾವರಣ ಇರುವ ಕಾರಣಕ್ಕಾಗಿ ಅಲ್ಲಿ ತಿಳಿಯ ಕಲರ್ನ ಪಿಂಕ್ ಬಣ್ಣ ಉಪಯೋಗಿಸಬಹುದು. ಯಾವುದೇ ಕಾರಣಕ್ಕೂ ಸಹಿತ ದಕ್ಷಿಣಕ್ಕೆ ರಸ್ತೆ ಇರುವಂತಹ ಮನೆಗಳಲ್ಲಿ ಕೆಂಪು ಬಣ್ಣದ ಯಾವುದೇ ವಸ್ತುಗಳನ್ನು, ಕೆಂಪು ಬಣ್ಣವನ್ನೇ ಆಗಲಿ ಕೆಂಪು ಬಣ್ಣದ ಯಾವುದೇ ವಸ್ತುವನ್ನು ಆಗಲಿ ಉಪಯೋಗಿಸಬಾರದು. ಇದರಿಂದ ಯಾವಾಗಲೂ ಅಂತಹ ಮನೆಗಳಲ್ಲಿ ಉದ್ವೇಗ ಹೆಚ್ಚಾಗಿರುತ್ತದೆ. ಅಂದರೆ ಅರ್ಥ, ಕೆಂಪು ಬಣ್ಣಕ್ಕೆ ಸಂಬಂಧಪಟ್ಟಂತಹ ಬಣ್ಣವನ್ನು, ವಸ್ತುಗಳನ್ನು ಉಪಯೋಗಿಸಿದವಾಗ ಉದ್ವೇಗ ಹೆಚ್ಚಾಗುತ್ತದೆ. ಇನ್ನು ಮನೆಯ ಹೊರಗಡೆ ಭಾಗವನ್ನು ಉಪಯೋಗಿಸುವಾಗ, ಬಣ್ಣವನ್ನು ಮಾಡಿಸುವಾಗ ಹಸಿರು ಕಲರು, ನೀಲಿ, ತಿಳಿ ನೀಲಿ, ಪೂರ್ತಿ ಬಿಳಿ ಬಣ್ಣ ಇವುಗಳನ್ನು ಉಪಯೋಗಿಸುವುದರಿಂದ ಹೆಚ್ಚು ಅಭಿವೃದ್ಧಿಯನ್ನು ಕಾಣಬಹುದು. ಇನ್ನು ಕೆಲವರು ತುಂಬ ಡಾರ್ಕ್ ಕಲರ್ಗಳನ್ನು ಉಪಯೋಗಿಸ್ತಾರೆ. ಡಾರ್ಕ್ ಕಲರ್ ಅಷ್ಟು ಒಳ್ಳೆಯದಲ್ಲ. ಕೆಲವರು ಒಂದು ಗೋಡೆಗೆ ಗಾಢವಾಗಿರುವಂಥ ಬಣ್ಣ, ಇನ್ನು ಮೂರು ಗೋಡೆಗೆ ತಿಳಿ ಬಣ್ಣವನ್ನು ಉಪಯೋಗಿಸುತ್ತಾರೆ. ಅದು ಅಷ್ಟು ಕೆಟ್ಟದ್ದು ಅಂತ ಹೇಳಲಾದರೂ ಸಹಿತ ಹೇಳಲಾಗದಾದರೂ ಸಹಿತ ಒಳ್ಳೆಯ ಪ್ರತಿಫಲವನ್ನು ಕೊಡುವುದಿಲ್ಲ. ಹಾಗಾಗಿ ಪೂರ್ತಿ ಮನೆಯಲ್ಲಿ ಉಪಯೋಗಿಸುವಂತಹ ಬಣ್ಣ ತಿಳಿ ಬಣ್ಣವಾಗಿರಲಿ. ಇನ್ನು ಸ್ಟುಡಿಯೋ ಮಾಡಿಕೊಂಡಾವಾಗ, ಹೋಮ್ ಥಿಯೇಟರ್ ಮಾಡಿಕೊಂಡಾವಾಗ ಅಲ್ಲಿ ಅನಿವಾರ್ಯವಾಗಿ ಡಾರ್ಕ್ ಕಲರ್ಗಳು ಬೇಕಾಗುತ್ತದೆ. ಅಂತಹ ಸಂದರ್ಭಗಳಲ್ಲಿ ಆ ಹೋಮ್ ಥಿಯೇಟರ್, ಸ್ಟುಡಿಯೋ ಇವುಗಳು ದಕ್ಷಿಣ ಅಥವಾ ಪಶ್ಚಿಮ ಭಾಗದಲ್ಲಿ ಬರುವಂತೆ ಮಾಡಿಕೊಂಡರೆ ಒಳಿತು. ಪೂರ್ವ ಅಥವಾ ಉತ್ತರ ಭಾಗದಲ್ಲಿ ಮಾಡಿಕೊಂಡರೆ ನೀವು ಉಪಯೋಗಿಸದೇ ಇರುವಂತಹ ಸಂದರ್ಭದಲ್ಲಿಯೂ ಸಹಿತ ಅಲ್ಲಿ ಕತ್ತಲಾವರಿಸುತ್ತದೆ. ಆ ಕಾರಣಕ್ಕಾಗಿ ಅದು ಅಷ್ಟು ಒಳ್ಳೆಯದಲ್ಲ. ಯಾವುದಕ್ಕೂ ಸಹಿತ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ, ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಬಣ್ಣಗಳನ್ನು ಉಪಯೋಗಿಸುವುದು ಹೆಚ್ಚು ಒಳಿತು.